ಎಲ್ಲೆಲ್ಲೂ ಕೂಡ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು RCB ಅನ್ನುವಂತಹ ಹೆಸರು ಅಥವಾ ವಾಕ್ಯ ಟ್ರೆಂಡ್ ಆಗ್ತಾ ಇದೆ. ಇದಕ್ಕೆ ಕಾರಣ RCB ಮಹಿಳಾ ತಂಡದವರು ಕಪ್ಪನ್ನ ಗೆದ್ಕೊಂಡಿರುವಂತದ್ದು. ಕೇವಲ ಮೂರು ಪಾಯಿಂಟ್ ಮೂರು ಓವರ್ಗಳಲ್ಲಿ ಕನ್ನಡತಿ ನಾಲ್ಕು ವಿಕೆಟ್ ಅನ್ನ ಪಡೆದುಕೊಂಡ್ರೆ RCB ಬರೋಬ್ಬರಿ ಎಂಟು ವಿಕೆಟ್ಗಳ ಜಯವನ್ನ ಗಳಿಸಿರುವಂತದ್ದು. ಈ ಮೂಲಕ ಐತಿಹಾಸಿಕ ಗೆಲುವನ್ನ ದಾಖಲಿಸಿದೆ. ಹದಿನಾರು ಆವೃತ್ತಿ ಕಳೆದರೂ ಕೂಡ ಇಂಡಿಯನ್ ಪ್ರೀಮಿಯರ್ ಲೀಗ್ ನಲ್ಲಿ ಒಮ್ಮೆಯೂ ಕೂಡ ಟ್ರೋಫಿಯನ್ನ ಎತ್ತಿ ಹಿಡಿಯದ RCB ಪುರುಷರ ತಂಡಕ್ಕೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮಹಿಳಾ ತಂಡ ಮೊದಲನೇದಾಗಿ ಮಾದರಿಯಾಗಿದೆ. ಮಹಿಳಾ ಪ್ರೀಮಿಯರ್ ಲೀಗ್ ನ ಎರಡನೇ ಆವೃತ್ತಿಯಲ್ಲೇ ಚಾಂಪಿಯನ್ ಕಿರೀಟವನ್ನ ಮುಡಿಗೇರಿಸಿಕೊಂಡಿದ್ದು ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಎಂಬ ಮಾತನ್ನ ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ. ಕಳೆದ ಹದಿನಾರು ಆವೃತ್ತಿಗಳಿಂದ ಪುರುಷರ ತಂಡವನ್ನ ಪ್ರೋತ್ಸಾಹಿಸುತ್ತಾ ಬರ್ತಾ ಇದ್ದ ಅಭಿಮಾನಿಗಳಿಗಂತೂ ಇದೊಂದ್ ರೀತಿ ಹಬ್ಬದ ರೀತಿ ಆಗ್ಬಿಟ್ಟಿದೆ. ಮಹಿಳಾ ತಂಡದ ಗೆಲುವನ್ನ ಹೆಮ್ಮೆಯಿಂದ ಕೊಂಡಾಡಿದ್ದೋ ಕೊಂಡಾಡಿದ್ದು. ಕೊನೆಯ ರನ್ ಸಿಡಿಸ್ತಾ ಇದ್ದಂತೆ ಅಭಿಮಾನಿಗಳು ಮಹಿಳಾ ಮಣಿಗಳನ್ನ ಮೈದಾನದಲ್ಲೇ ಕುಣಿದು ಕುಪ್ಪಳಿಸಿದ್ರು. RCB ಪರ ಹರ್ಷೋದ್ಗಾರ ಕೂಗುತ್ತಾ ಗೆಲುವಿನ ಕೇಕೆ ಹಾಕಿದ್ರು. ಆದ್ರೆ ಚೊಚ್ಚಲ ಆವೃತ್ತಿಯ ಫೈನಲ್ ನಲ್ಲಿ ಮುಂಬೈ ಇಂಡಿಯನ್ಸ್ ವಿರುದ್ಧ ಸೋತಿದ್ದ ಡೆಲ್ಲಿ ಕ್ಯಾಪಿಟಲ್ಸ್ ಸತತ ಎರಡನೇ ಬಾರಿಗೆ ಫೈನಲ್ ಅನ್ನ ಎಂಟ್ರಿ ಮಾಡಿದ್ರು ಕೂಡ ರನ್ನರ್ ಅಪ್ ಪ್ರಶಸ್ತಿಗೆ ಅವರು ತೃಪ್ತಿ ಪಡ್ಕೊಳ್ಬೇಕಾಯ್ತು. ಇದು ಎರಡನೇ ಬಾರಿ ಅವರು ರನ್ನರ್ ಅಪ್ ಆಗಿ ಹೊರಹೊಮ್ತಾ ಇರೋದು.